ವೀಕ್ಷಕರೇ ನೋಡಿ, ಈ ಕಲ್ಲುಗಳ ಕೆತ್ತನೆಗಳನ್ನ, ಈ ಕಂಬಗಳನ್ನು ನೋಡ್ತಾ ಇದ್ರೆ ನಮ್ಮ ಪೂರ್ವಜರು ಕಣ್ಮುಂದೆ ಬಂದು ಹೋಗಿ ತಂತೆ ನಮಗೆಲ್ಲರಿಗೂ ಕಾಣಿಸುತ್ತದೆ. ಈ ಹಿಂದೆ ಹೋರಾಟಗಳ ನಡುವೆ ಇವತ್ತು ಪ್ರಭು ಶ್ರೀ ರಾಮಚಂದ್ರರ ರಾಜ್ಯದ ಪಟ್ಟಾಭಿಷೇಕವಾಗಿದೆ. ನಮಗೆಲ್ಲರಿಗೂ ರಾಮರಾಜ್ಯ ದೊರಕಿದಂತಾಯಿತು. ಇವತ್ತು ನಾವೆಲ್ಲರೂ ಸಂತೋಷ ಪಡ್ತಕ್ಕಂಥ ವಿಚಾರ ಏಕೆ ಅಂದರೆ, ರಾಮ ಪ್ರತಿಯೊಬ್ಬ ಭಾರತೀಯನ ಹೃದಯ ಸಾಮ್ರಾಟದಲ್ಲಿ ಒಬ್ಬನಾಗಿ ಬೆಳೆದಿದ್ದಾನೆ. ಇವತ್ತು ಅವನ ರಾಜ್ಯದಲ್ಲಿ ಬೆಳೆಯೋದಕ್ಕೆ ನಮಗೆಲ್ಲರಿಗೂ ಅಧಿಕಾರ ಐತೆ. ರಾಮ ಸಾಮಾನ್ಯನಲ್ಲ. ಯಾಕೆಂದರೆ ಬಾಲ್ಯದಲ್ಲಿ ಮಾತ್ರನೇ ರಾಮ ಅರಮನೆಯಲ್ಲಿ ಬೆಳೆದಿದ್ದು, ತದನಂತರ ಗುರುಕುಲಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಾಗಿ ಬರುತ್ತೆ. ಗುರುಕುಲದ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಅರಮನೆಗೆ ಬಂದು ಕೆಲ ದಿನಗಳು ಮಾತ್ರನೇ ಅರಮನೆಯಲ್ಲಿ ಇರ್ತಕ್ಕಂಥ ಅವಕಾಶ ಸಿಗುತ್ತೆ ಅಷ್ಟೇ ನನ್ನ ಪ್ರೀತಿಯ ವೀಕ್ಷಕರೇ. ತದನಂತರ ವಿಶ್ವಾಮಿತ್ರರೊಡನೆ ಅವರು ಪ್ರಯಾಣ ಬೆಳೆಸಬೇಕಾದಂತಹ ಅವಶ್ಯಕತೆಗಳು ಕೂಡಿ ಬರ್ತವೆ. ಗುರುಕುಲಕ್ಕಿಂದ ಬಂದಂತ ರಾಮ ಕೆಲ ದಿನಗಳನ್ನ ಅರಮನೆಯಲ್ಲಿ ಮಾತ್ರ ಕಳೆದ್ಬಿಟ್ಟು ವಿಶ್ವಾಮಿತ್ರರೊಡನೆ ಹೊರಡ್ಬೇಕಾದ ಪ್ರಸಂಗ ಬರ್ತೈತೆ. ವಿಶ್ವಾಮಿತ್ರದ ಒಂದು ಮಹತ್ತರ ಕಾರ್ಯಕ್ಕೋಸ್ಕರ ಪ್ರಭು ಶ್ರೀರಾಮಚಂದ್ರರನ್ನೇ ಅರಸಿ ಕರ್ಕೊಂಡು ಹೋಗ್ತಾರೆ. ಯಾಕೆ ಆದರ್ಶ ಪುರುಷ ರಾಮ ಅಂತಂದ್ರೆ ಇದೇ ಒಂದು ಕಾರಣಕ್ಕಾಗಿ. ವಿಶ್ವಾಮಿತ್ರರನ್ನೇ ಹೊರಟಂತಹ ರಾಮ ರಾಕ್ಷಸ ಸಂಹಾರಕ್ಕೆ ಹೊರಡ್ಬೇಕಾಗುತ್ತೆ. ಯಾಕಂದ್ರೆ ಬ್ರಹ್ಮನಿಂದ ಹೊರಪಡೆದಂತಹ ತಾಟಕಳ ವಧೆ ಆಗ್ಬೇಕಾಗತ್ತೆ. ಆ ಒಂದು ಕಾರಣಕ್ಕೋಸ್ಕರ ವಿಶ್ವಾಮಿತ್ರರೊಡನೆ ಹೊರಡ್ತಾರೆ. ರಾಮ ಹುಟ್ಟಿದ್ದ ಮಹತ್ತರ ಕಾರ್ಯಗಳಿಗೆ ಬಾಲಕನಿಂದನೇ ಪ್ರಾರಂಭವಾಗಿರ್ತದೆ. ಎಲ್ಲವನ್ನು ಅನುಭವಿಸ್ಬೇಕಾಗಿರ್ತಕ್ಕಂಥ ರಾಮ ಹಾಗೆಯೇ ರಾಕ್ಷಸರ ವಧೆಗಾಗಿ ಹೊರಟೇ ನಿಂತಿರ್ತಾರೆ. ಅಹಲ್ಯೆಯ ಶಾಪ ವಿಮೋಚನೆಗಾಗಿ ಹೊರಟಂತಹ ರಾಮ ಅಲ್ಲಿಂದ ಗಂಗಾವತಾರವನ್ನು ಕೇಳಿಕೊಂಡು ತಾನು ತನ್ನ ಪತ್ನಿಯಾದ ಮಹಾಲಕ್ಷ್ಮಿ ಸೀತಾದೇವಿಯ ವಿವಾಹದೊಂದಿಗೆ ಮತ್ತೆ ಮರಳಿ ಅಯೋಧ್ಯೆಗೆ ಆಗಮಿಸುತ್ತಾನೆ. ರಾಮ ಅಯೋಧ್ಯೆಗೆ ಬಂದು ಅಲ್ಲಿಂದ ಮರಳಿ ಕಾಡಿಗೆ ಹೋಗುವಂತಹ ಪ್ರಸಂಗ ಬರುತ್ತದೆ. ತನ್ನ ಪತ್ನಿಯ ಜೊತೆ ಪ್ರಭು ಶ್ರೀರಾಮಚಂದ್ರ ಲಕ್ಷ್ಮಣರೊಡಗೂಡಿ ಕಾಡಿನ ಪ್ರವಾಸ ಮಾಡ್ಬೇಕಾಗಿ ಬರ್ತಿತ್ತೆ ಪ್ರಸಂಗ. ರಾಮ ಯಾವ ರೀತಿಯಾಗಾದ್ರೂ ಬೆಳಿಬೋದಾಗಿತ್ತು. ಯಾಕೆಂದ್ರೆ ರಾಜನ ಮಗನಾಗಿ ಹುಟ್ಟಿದ, ಕಾಡಿಗೆ ವನವಾಸ ಹೋಗ್ಬೇಕಾಗಿದ್ದ ಅವಶ್ಯಕತೆನೇ ಇರಲಿಲ್ಲ. ಅವನು ಮನ್ಸು ಮಾಡಿದಿದ್ರೆ ರಾಜ್ಯ ಭಾರನೇ ನಡೆಸ್ಬೋದಾಗಿತ್ತು. ಅಲ್ಲಿಂದ ಹೊರಟರು ಸಹ ಭರತ ಬಿಡದಂತೆ ಬೇಡಿರ್ತಾನೆ, ಆದರೂ ಅವನು ಒಪ್ಪೋದಿಲ್ಲ. ಆದರೆ ರಾಮನ ಜನ್ಮವಾಗಿದ್ದೇ ರಾಕ್ಷಸರ ಸಂಹಾರಕ್ಕೆ ಶಾಂತಿ ನೆಲೆಸಬೇಕು. ರಾವಣನಂತ ರಾಕ್ಷಸರ ಉಟಪಳ ತುಂಬಾ ಜಾಸ್ತಿ ಆಗಿತ್ತು. ಬ್ರಾಹ್ಮಣರಾಗಿರ್ಬೋದು, ಸಾಮಾನ್ಯ ಜನಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಪ್ರತಿ ಒಬ್ಬ ಪ್ರಜೆಗೂ ಶಾಂತಿ ಅನ್ನೋದು ಬೇಕಾಗಿರ್ತದೆ. ಆ ಒಂದು ಮಹತ್ತರವಾದ ಕಾರ್ಯಕ್ಕಾಗಿ ರಾಮನ ಜನನವಾಗಿರುತ್ತದೆ. ಕಲಿಯುಗದಲ್ಲಿ, ತ್ರೇತಾಯುಗದಲ್ಲಿ ನಾವು ಪ್ರಭು ಶ್ರೀರಾಮಚಂದ್ರರನ್ನ ನೋಡಿರೋದು. ಅದಾದ್ಮೇಲೆ ದ್ವಾಪರ ಯುಗ, ಕೃಷ್ಣನ ಮಹಾತ್ಮೆಯನ್ನ ತಿಳ್ಕೊಂಡಿದ್ದೀವಿ. ಅದಾದ್ಮೇಲೆ ಕಲಿಯುಗ ಬರುತ್ತೆ. ಕಲಿಯುಗದಲ್ಲೂ ಸಹ ತ್ರೇತಾಯುಗದಲ್ಲಿ ಇದ್ದಂತಹ ರಾಮನ ಪ್ರಭಾವ ಹೇಗಿದೆ ಅಂತಂದ್ರೆ ನಾವು ನೀವು ಊಹಿಸ್ಕೊಳಕ್ಕಾಗಲ್ಲ. ಆ ರೀತಿಯಾಗಿ ನೋಡೋದಾದ್ರೆ ಕಲಿಯುಗದಲ್ಲಿ ಪ್ರಭು ಶ್ರೀ ರಾಮಚಂದ್ರರ ಪ್ರಭಾವ ಹೇಗಿರುತ್ತೆ ಅಂತ ಹೊಸ ಒಂದು ಸಂಚಿಕೆ ನಿಮಗೋಸ್ಕರ. ಯಾಕೆಂದ್ರೆ ನಾವು ಇವಾಗ ನಿಂತಿರುವುದು ಬೃಂದಾವನದಲ್ಲಿ ನಿಂತಿದ್ದೇವೆ. ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳ ಪ್ರಭಾವದಿಂದ, ಅಂದರೆ ಪ್ರಭು ಶ್ರೀರಾಮ ಮೂಲ ರಾಮನನ್ನ ಪೂಜೆ ಮಾಡಿರ್ತಕ್ಕಂಥ ಗುರು ರಾಘವೇಂದ್ರ ಸ್ವಾಮಿಗಳು ನಮಗೆಲ್ಲರಿಗೂ ಅವರು ಮಾಡಿರ್ತಕ್ಕಂಥ ತಪಸ್ಸಿನ ಫಲದಿಂದ, ಅಂದ್ರೆ ಪ್ರಭು ಶ್ರೀರಾಮಚಂದ್ರನ ಆರಾಧನೆ ಮಾಡಿ ತಪಸ್ಸು ಮಾಡಿ ರಾಮರಲ್ಲಿ ರಾಘವೇಂದ್ರರು ಒಂದಾಗಿ, ರಾಘವೇಂದ್ರಲ್ಲಿ ರಾಮರು ಒಂದಾಗಿ ನಮಗೆಲ್ಲರಿಗೂ ಕಾಮಧೇನು ಅಂತೆ ಪ್ರತಿನಿತ್ಯ ಊಟ ಉಣಬಡಿಸುತ್ತಿರುವ, ಕಷ್ಟಗಳ ಕಾರ್ಪಣ್ಯಗಳನ್ನು ಕಳೆಯುತ್ತಿರುವ ಕಲಿಯುಗದ ಕಾಮಧೇನೇ ಎಂದು ಹೆಸರಾಗಿರುವ ಇಂದಿನ ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ನಿಂತಿದ್ದೀವಿ. ವೀಕ್ಷಕರೇ, ಅನಾಥ ವೆಂಕಣ್ಣನಂತ ಒಬ್ಬ ಅನಾಥನಿಗೆ ತನ್ನ ಜೀವನದ ಮಾರ್ಗ ತೋರಿಸಿ ವಿದ್ಯಾದಾನ ಮಾಡ್ತಾರೆ. ಮುಸ್ಲಿಂ ನವಾಬನಿಗೆ ಜ್ಞಾನದ ಉದಯವನ್ನೇ ಮೂಡಿಸಿದರು. ಅವನು ದೇವರೇ ಇಲ್ಲ ಯಾರೋ ಅಂತ ಹೇಳಿ ಅಸಡ್ಡೆ ತೋರಿಸಿದಂತ ಮುಸ್ಲಿಂ ನವಾಬನಿಗೆ ಜ್ಞಾನದ ಉದಯವನ್ನೇ ತೋರಿಸಿದರು. ನೋಡಿ, ರಾಯರ ಮಹಿಮೆಯನ್ನು ಕೊಂಡಾಡುವ ಶಕ್ತಿ ನನಗಂತೂ ಇಲ್ಲ. ರಾಯರು ಏನು ಬುದ್ಧಿ ಕೊಟ್ಟಿದ್ರು ಅಷ್ಟು ಮಾತ್ರ ನಿಮ್ಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನೋಡಿ, ಇದೇ ಸ್ಥಳದಲ್ಲಿ ಮನ್ರೋ ಇಂಗ್ಲಿಷ್ ವೈಸ್ರಾಯ್ ಅವರು ಯಾರೋ ಒಬ್ಬ ಸನ್ಯಾಸಿ ಸುಮಾರು ದಿನಗಳ ಹಿಂದೆ ಜೀವ ಸಮಾಧಿ ಆಗಿದ್ದಾರಂತೆ, ಅವ್ರು ಇದುವರೆಗೂ ಬದುಕಿದ್ದಾರೆ ಅಂತ ಹೇಳಿ ಆಡ್ಕೊಂಡು ನಕ್ಕಿರ್ತಾರೆ. ಅದನ್ನ ನಾನು ಪರೀಕ್ಷೆ ಮಾಡಲೇಬೇಕು ಅಂತ ಹೇಳಿ ರಾಯರ ಬೃಂದಾವನದ ಮುಂದೆ ಬಂದು ನಿಂತಾಗ ಎದ್ದು ರಾಯರ ಬೃಂದಾವನದಿಂದ ಎದ್ದು ಇಂಗ್ಲಿಷ್ ಅಧಿಕಾರಿ ಆದ ಮನ್ರೋರವರಿಗೆ ಅಕ್ಷತೆ ಕೊಟ್ಟಂತ ಇತಿಹಾಸ ಈಗಲೂ ನಮ್ಮಲ್ಲಿ ಇದೆ. ಮತ್ತು ಕಳೆದ ಒಂದು ವರ್ಷಗಳ ಹಿಂದೆ ಅವರ ಮನೆತವರವರು ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ರಾಯರ ಇತಿಹಾಸ ಹೇಳ ತೀರಲಾಗದ ವೀಕ್ಷಕರು. ರಾಯರು ಅಂತಂದ್ರೆ ನಿಮ್ಗೆ ಪ್ರಕಾರವಾಗಿ ಏನು? ಇವಾಗ ನಾನು ಇಷ್ಟೊತ್ತು ಎಲ್ಲ ವಿಚಾರನ ಹೇಳಿದೆ ರಾಯರ ಬಗ್ಗೆ, ನಿಮ್ಗೆ ಏನಂತ ಕಲಿಯುಗದಲ್ಲಿ ನಮ್ಮ ರಾಯರು ನಿಮ್ಗೆ ಯಾವ ರೀತಿಯಾಗಿ ಪ್ರಭಾವ ಬೀರಿದ್ದಾರೆ ಅದು?
ಸರ್, ರಾಯರ ಬಗ್ಗೆ ಹೇಳ್ಬೇಕಂದ್ರೆ ಈ ಭರತ ಭೂಮಿ ಒಂದು ದೈವ ಭೂಮಿ ಅನ್ನೋದಕ್ಕೆ ಇಲ್ಲಿವರೆಗೆ ಕೇವಲ 375 ವರ್ಷದಲ್ಲಿ ರಾಯರು ಕೊಡ್ತಕ್ಕಂಥ ಪೌಡನೇ ಸಾಕ್ಷಿ. ನನ್ನ ಕುಟುಂಬದ ಅಂದ್ರೆ ನನ್ನ ಮನೆಯವರ ಕನಸಿನಲ್ಲಿ ಅವತ್ತು ರಾತ್ರಿ ಇಲ್ಲಿ ನಾನು ಹೋದಾಗ ರಾಯರು ಬಂದು ನನಗೆ ಬೆಂಕಿ ಬಿದ್ದುಬಿಟ್ಟಿದೆ, ನಾನು ನಿಮ್ಮನ್ನೆಲ್ಲಿ ಬಲ್ಸರ್ ಮೊದಲು ಹೋಗ್ರಿ ಅಂತ ಹೇಳಿದ್ರು. ನಾವು ತಕ್ಷಣ ಏನ್ ಮಾಡಿದ್ವಿ, ತಿರ್ಗಾ ಮುಂಜಾನೆ ನಾವೆಲ್ಲ ಗಾಬರಿ ಆದ್ವಿ. ಬಂದು ಇಲ್ಲಿ ಒಬ್ರು ಭಟ್ರಿಗೆ ಹೇಳಿದ್ವಿ, ನೋಡಮ್ಮ ರಾಯರು ಹೇಳ್ಯಾರ ಇರ್ಬೇಡ್ರಿ ನೀವು ಹೊರಟು ಬಿಡ್ರಿ ಅಂತಂದ್ರು. ನಾವೇನ್ ಮಾಡಿದ್ವಿ, ತಕ್ಷಣನೇ 7, 7:30ಗೆ ನಾವು ಅಭಿಷೇಕ ಕೊಟ್ಟಿದ್ದು ಮಾಡ್ತಿಲ್ಲ, ಬಿಟ್ಬಿಟ್ಟಿವಿ ನಾವು. ಬಿಟ್ಟು ಮಧ್ಯದಾರಿಯಲ್ಲಿ ಹೋಗ್ಬೇಕಾದ್ರೆ ಏನಾಯ್ತು, ನಾವು ಇನ್ನೇನು ಆದೋನಿ ಟಚ್ ಆಗ್ಬೇಕು ಅನ್ನೋದ್ರಲ್ಲಿ ನಮ್ಮ ಅಣ್ಣ ಒಬ್ರು ಮೂರನೇ ಅಣ್ಣ ಸ್ವಲ್ಪ ವೀಕ್ ಇದ್ರು, ಅವ್ರು ತಕ್ಷಣ ಸಾವು ನಮಗೆ ಬಂದಿದೆ ಅಂತ ಗೊತ್ತಾಯ್ತು. ನಾವೇನ್ ಅನ್ಕೊಂಡಿವಿ, ರಾಯರು ಇದ್ರು ಮೈಲ್ಗಾಗ್ತದಂತ ನಮ್ಮನ್ನ ಕಳಿಸಿದ್ರು ಅಂತ ನಾವು ಗಾಬರಿ ಆದ್ವಿ ಸರ್. ಅದಾದ್ಮೇಲೆ 2 ದಿನ ಆದ್ಮೇಲೆ ರಾಯರ ಮಠ ಮುಳುಗೋಯ್ತು.
ಅಕ್ಟೋಬರ್ 2ನೇ ತಾರೀಕಿನ ರಾಯರ ಮಠ ಮುಳುಗಿ ಹೋಯ್ತು. ನಾವು ಫುಲ್ ಗಾಬರಿ ಆಗ್ಬಿಟ್ವಿ.
ಇವಾಗ ನನ್ನ ಹೆಸರು ಚಿಕ್ಕಪ್ಪ ನಾಯಕ್ ಅಂತ ಹೇಳಿ. ನಾನು ಜಮಖಂಡಿ ಅವ್ನ ಮೂಲತಃ.
ಜಮಖಂಡಿ.
ಸೊ ನಂಗೆ ಓದಿದ್ MBBS degree, ವೈದ್ಯ ನಾನು. ಆಮೇಲೆ ಇವಾಗ KAS officer ಆಗಿ ವರ್ಕ್ ಮಾಡ್ತಾ ಇದ್ದೆ, ತಹಸೀಲ್ದಾರ್ ಆಗಿ. ನಾನು MBBS ಮಾಡ್ಬೇಕಾದ್ರೆ ರಾಯರ್ ಕಾರಣ. ಏನ್ ಕತೆ ಅಂತಂದ್ರೆ, ಜಮಖಂಡಿ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಒಂದ್ ಸ್ಕೂಲ್ ನಡೆಸ್ತಾರೆ, ಸ್ವಾಮಿ ವಿವೇಕಾನಂದ ಸ್ಕೂಲ್ ಅಂತ. ಆ ಸ್ಕೂಲ್ ರಾಯರ್ ನಡೆಸ್ತಾ ಇದಾರೆ. ಈ ಮಂತ್ರಾಲಯ ಮಠದವರೇ ಸ್ಕೂಲ್ ನಡೆಸ್ತಾ ಇರೋದು. ಅದೊಂದು ಏಡೆಡ್ ಸ್ಕೂಲ್ ಮಂತ್ರಾಲಯ ಮಠದಿಂದ. ನಾನು ಆ ಸ್ಕೂಲ್ ಅಲ್ಲಿ 10th topper ಇದ್ದೆ. ಆಮೇಲೆ ನಾನು MBBS CET 210 rank ಬಂದಿತ್ತು. ಅವಾಗ ನನ್ಗೆ ಓದಾಕ್ ದುಡ್ಡು ಇರ್ಲಿಲ್ಲ. ದುಡ್ಡು ಇರ್ಲಿಲ್ಲ ಟೈಮ್ದಲ್ಲಿ ನಾನು MBBS ಬಿಟ್ಟು ಅಗ್ರಿಕಲ್ಚರ್ ಮಾಡ್ಬೇಕು ಅನ್ಕೊಂಡಿದ್ದೆ. ಆ ಟೈಮ್ದಲ್ಲಿ ನಮ್ ಸ್ಕೂಲ್ದವ್ರು ಮಂತ್ರಾಲಯದವ್ರಲ್ವಾ, ಅವ್ರು ನನ್ ಕರೆದ್ಬಿಟ್ಟು ಕೇಳಿ, ನಿಮ್ದು ರ್ಯಾಂಕ್ ಚೆನ್ನಾಗಿದೆ, ನಿನ್ನ MBBS ಓದಿಸು, ಎಲ್ಲಾ ಖರ್ಚು ನಾನೇ ಕೊಡ್ತೀನಿ ಅಂತಂದು complete first year MBBS ಇಂದ ಲಾಸ್ಟ್ ಇಯರ್ MBBS ನಾನು ಡಾಕ್ಟರ್ ಆಗ್ಬೇಕಾದ್ರೆ ಪ್ರತಿ ವರ್ಷ ಮಂತ್ರಾಲಯ ಅವ್ರ ಮಠದಿಂದ ಕೊಟ್ಟಿದ್ರು. ಅಂದ್ರೆ ಮಂತ್ರಾಲಯದವರು ನಾನು ದತ್ತಕ್ ತಗೊಂಡಿದ್ರು. I am adopted child of Mantralaya Math for MBBS ಡಿಗ್ರಿಗೆ. ಸೊ ನಾನು MBBS ಮುಗಿಸಿ ಡಾಕ್ಟರ್ ಆಗಿದ್ದೀನಿ ಅಂತಂದ್ರೆ ಅದ್ ಕಾರಣ ಇವರು.
ರಾಯರೇ.
ಅಂದ್ರೆ ಇಲ್ಲಿ ಕತೆ, ಆಧ್ಯಾತ್ಮಿಕ, ಅವ್ರ ಪವಾಡಗಳು ಅದೊಂದ್ ಕಡೆ ಇರ್ಲಿ, ಬಟ್ ರಿಯಲ್ ಲೈಫ್ ಮಠ ಹೆಲ್ಪ್ ಮಾಡಿದೆಯಲ್ಲ.
ಮಠ ಯಾರಿಂದ? ರಾಯರಿಂದ ನಡೆದಿದ್ದವ್ರು.
ರಾಯರ್ ಹೆಲ್ಪ್ ಮಾಡಿದ್ದಾರೆ.
ರಾಯರೇ ಬಂದು ಹೆಲ್ಪ್ ಮಾಡಿರೋದು.
ಅಂದ್ರೆ ಅವ್ರ ರೂಪದಲ್ಲಿ ಇರ್ತಕ್ಕಂಥ ಸ್ವಾಮೀಜಿ ಹೆಲ್ಪ್ ಮಾಡಿದ್ದಾರೆ.
ನಾವು ಚಿಕ್ಕವರು ಇರ್ಬೇಕಾದ್ರೆ ನಮ್ಮ ಸೋದರ ಮಾವಂದ್ರು, ಅವ್ರು ರಾಯರ್ ಭಕ್ತರು. ಮೂಲತಃ ಈ ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ ಅಲ್ಲಿಂದ ಪಾದಯಾತ್ರೆ ಬರ್ತಿದ್ರು ಅವ್ರು. ಅವಾಗ ನಾವು ಚಿಕ್ಕವರು, ಒಂಥರ ಕುತೂಹಲ, ಕ್ಯೂರಿಯಾಸಿಟಿ. ಸುಮಾರು 1997ಗೆ ನನಗೆ ಯಾವುದೋ ಒಂದು ಸಂದರ್ಭದಿಂದ ರಾಯರ ಮಠಕ್ಕೆ ಭೇಟಿಯಾಗೋ ಅವತ್ತಿಂದ ಹಿಡಿದು ಇವತ್ತಿನವರೆಗೂ ಪ್ರತಿ ವರ್ಷ ನಾ ಬರ್ತಾ ಇದ್ದೀನಿ.
ಪರಿಸ್ಥಿತಿ, ಹೌದು, ಅವಕಾಶ.
ಯಾಕಂದ್ರೆ ರಾಯರ ಜೊತೆಗೆ ನಾನು ನನ್ ಕಷ್ಟ ಇದೆ, ರಾಯರೇ ನನ್ ಪರಿಹಾರ ಕೊಡ್ಸಿ ಅಂತ ಕೇಳಿಲ್ಲ, ರಾಯರ ನನ್ನ ಜೊತೆಗಿರ್ರಿ ಅಂತ ಹೇಳಿದೆ.
ಹಾ ಹಾ ಹಾ
ಸೊ
ರಾಯರು ಒಂಥರ ಜನಗಳಲ್ಲಿ ಸ್ಫೂರ್ತಿ, ಸಾಮಾನ್ಯರಲ್ಲಿ ಸಾಮಾನ್ಯರಾಗ್ತಾರೆ.
ಸಾಮಾನ್ಯರಲ್ಲಿ ಸಾಮಾನ್ಯರ
ಇಲ್ಲಿ ಈ ಸ್ಥಳಕ್ಕೆ ಬಂದಾಗ ಎಲ್ಲರೂ ಕೂಡ ಮೇಲು ಕೀಳು, ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದೇ ಅನ್ನೋ ಒಂದು ಮನೋಭಾವ ಬೆಳೆಸ್ಕೊಳ್ತಾರೆ.
ಸಮಾನರು.
ಈ ಒಂದು ನಿಟ್ಟಿನಲ್ಲಿ ರಾಯರ ಒಂದು ಈ ಒಂದು ಪವಿತ್ರವಾದ ಕ್ಷೇತ್ರಕ್ಕೆ ಬಂದಿರೋಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಎಷ್ಟೇ ಒಂದು ಕಷ್ಟಗಳು ಅಥವಾ ವ್ಯಾಪಾರದ ಒತ್ತಡಗಳಿದ್ರು ಕೂಡ ನಾವಿಲ್ಲಿ ಬಂದಾಗ ಬಹಳ ಮುಕ್ತ ಮನಸ್ಸಿಂದ ಮನಸ್ಸು ಹಗುರ ಮಾಡಿಕೊಂಡು ನಾವು ಈ ಒಂದು ರಾಯರ ಈ ಒಂದು ಏನು ತೇರುಗಳು ನಡೀತಾ ಇದೆಯಲ್ಲ, ಅದ್ ನೋಡ್ಲಿಕ್ಕೆ ತುಂಬಾ ಹರ್ಷ ಅನಿಸ್ತಾ ಇದೆ.
ನಾವು ಮೈಸೂರಿಂದ ಬರ್ತಾ ಇದೀವಿ. ಅಂದ್ರೆ ಮೈಸೂರು ಜಿಲ್ಲೆ ಬನ್ನೂರು ಅಂತ ನಮ್ಮ ಊರು. ನಾವು ರಾಯರ್ನ ನಂಬ್ಕೊಂಡು ಬಂದಿದ್ದೀವಿ. ಏನಕ್ಕೆ ಅಂದ್ರೆ ಅವರು ನಮ್ಗೆ ತುಂಬಾ ಒಳ್ಳೇದಾಗಿದೆ ರಾಯರ್ ನಂಬಿರೋದ್ರಿಂದ, ಮತ್ತೆ ಒಳ್ಳೇದು ಆಗ್ತಾ ಇದೆ. ಆದ್ರಿಂದ ನಾವು ರಾಯರ್ನ ನಂಬ್ಕೊಂಡು ನಾವು ಇದೊಂದು ವಿಶೇಷವಾದ ದಿನ ಬಂದಿದ್ದೀವಿ.
ಗುರುಗಳು ಅಂದ್ರೆ ನನಗೆ ಪಂಚಪ್ರಾಣ. ನಾನು ಗುರುಗಳಿಂದ 15 ವರ್ಷ ಸತತ ಪಾದಯಾತ್ರೆ ಜಮಖಂಡಿದಿಂದ ಬಂದಿದ್ದೇನೆ. ಪಾದಯಾತ್ರೆ ಮಾಡ್ಕೋತ 15 ವರ್ಷ ಆಯ್ತು. ಹೇಗ್ ಕಳೆದು ಹೋಯ್ತು ನನಗೆ ಗೊತ್ತಾಗ್ಲಿಲ್ಲ. ಗುರು ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸ್ತಾ 15 ವರ್ಷ ಕಂಪ್ಲೀಟ್ ಮಾಡಿದ್ದೇನೆ.
ಎಲ್ಲಿಂದ ಬರ್ತಾ ಇದ್ದೀರಾ? ಜಮಖಂಡಿ. ಓಕೆ, ಅವರು ಮೈಸೂರು, ಚಿತ್ರದುರ್ಗ ಎಲ್ಲಾ ಕಡೆಯಿಂದನೂ ಬರ್ತಾ ಇದ್ದಾರೆ. ಹೇಳಿ ಸರ್. ತಮಿಳ್ನಾಡಿಂದನೂ ಬಂದಿದ್ದಾರೆ.
ನಿಮ್ದು ಯಾವ್ದು?
ನಮ್ ಬೆಂಗಳೂರು.
ಬೆಂಗಳೂರು.
ಹಾ, ಬೆಂಗಳೂರು.
ಅವ್ರದ್ದು ಮಹಿಮಾ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಷ್ಟೇ.
ಹೇಳಕ್ಕಾಗೋದಿಲ್ಲ, ಅನುಭವಿಸ್ಬೇಕು ಅಂತ. ಓಕೆ.
ಎಕ್ಸ್ಪೀರಿಯನ್ಸ್ ಸಣ್ಣ ಪುಟ್ಟದಿಂದ ಹಿಡಿದು ದೊಡ್ಡದ ಮಟ್ಟ ನಮ್ಗೆ ಗೊತ್ತಾಗಲ್ಲ, ಆಗಿದ್ದು ಗೊತ್ತಾಗಲ್ಲ, ಆಗಿರುತ್ತೆ.
ಅನುಭವ ಹೌದು.
ರಾಯರು ಅಂದ್ರೆ ಸರ್ವಸ್ವ.
ಸರ್ವಸ್ವ. ಓ,
ರಾಯರು ಅಂದ್ರೆ ಸಕಲ ದುಃಖ ನಿವಾರಕ.
ಸಕಲ.
ಸ್ವಾಮಿ ಬಗ್ಗೆ ಮಾತಾಡುವಂತ ಹೇಳೋದೇ ನೀವು ದೊಡ್ಡ ತಪ್ಪು. ಅದ್ರ ಬಗ್ಗೆ ಹೇಳೋಕೆ 108 ಐತೆ, 108 ಅಲ್ಲ 108 ಐತೆ. ಆ ತಪ್ಪಿನಿಂದ ನಾನು ಬದುಕಿರೋದೇ ಆ ರಾಯರಿಂದ.
ನಾವು ಒಂದು 2018 ಬಂದಿದ್ವಿ. ಅದಾದ ನಂತರ ಒಂದು 15 ಬಾರಿ ಬಂದಿದ್ದೀವಿ. ನಮಗೆ ಇಲ್ಲಿ ಬಂದರೆ ಒಂದು ರೀತಿ ಮೈಂಡ್ಗೆ ಪೀಸ್ಫುಲ್ಲು. ಒಂದು ಏನೇ ಸಮಸ್ಯೆಗಳು ಅಂತ ಏನಾದರೂ ಬಂದಾಗ ಈ ಒಂದು ಕ್ಷೇತ್ರ ಮಹಿಮೆ ಬಗ್ಗೆ ಈ ರಾಯರ ಸನ್ನಿಧಿಗೆ ಬಂದರೆ ಎಂಥ ಇದಿದ್ರು ಕೂಡ ಒಂದು ರೀತಿಯ ರಿಲ್ಯಾಕ್ಸೇಷನ್ನು, ಒಂದು ರೀತಿ ಧೈರ್ಯ, ಏನೇ ಇದಿದ್ದು ಬಂದ್ರೂ ನಾವು ಎದುರಿಸ್ತೀವಿ ಅನ್ನುವಂಥ ಆತ್ಮಸ್ಥೈರ್ಯ ಬರ್ತದೆ. ಜೊತೆಗೆ ಒಂದು ನಂಬಿಕೆ ಅನ್ನೋದಕ್ಕೆ ಪ್ರತಿರೂಪಣೆಯೇ ಬಹುಶಃ ಈ ಕ್ಷೇತ್ರ ಅಂತ ಅಂದಿರ್ಬೇಕು. ಆ ಪುರಾಣ ಪುಣ್ಯ ಕ್ಷೇತ್ರ ರಾಯರನ್ನ ನಾವಂತೂ ನೋಡ್ಲಿಕ್ಕಾಗಿಲ್ಲ, ಅವರು ಹೊರಗಿಳಿದಂಥ ಭಗವಂತನನ್ನೇ ಕಣ್ಣಾರ ಕಂಡಿರತಕ್ಕಂಥದ್ದು. ಅವ್ರ ಕ್ಷೇತ್ರಕ್ಕೆ ಅವ್ರ ಪ್ರದರ್ಶನಕ್ಕೆ ನಾವು ಬರ್ತೀವಿ ಅಂತಂದ್ರೆ ಅದು ನಮಗೆ ಇನ್ನೊಂದು ರೀತಿ ದೊಡ್ಡ ಪುಣ್ಯ.
ಇರೋದು ಗುರು ಮಾರ್ಗಕ್ಕೆ ಹೋದ್ರೆ ಎಂದೂ ಗುರು ಕೈ ಬಿಡಲ್ಲ. ಗುರು ಇರುವ ಯಾವಾಗ್ಲೂ ಗುರುವಿನ ಮಾರ್ಗಕ್ಕೆ ಹೋಗ್ರಿ ಎಲ್ಲರೂ. ಸನ್ಮಾರ್ಗನೇ ಮನುಷ್ಯನಿಗೆ, ಸತ್ಸಂಗ ಇರಬೇಕು ಯಾವಾಗ್ಲೂ.
श्री रामचंद्र जी की जय हो। यहाँ आकर अयोध्या में इतना आनंद आ रहा है कि आप क्या बताएं।
अयोध्या में जो हम टीवी पे देखते हैं उससे कहीं ज़्यादा सुंदर यहाँ की जो प्राकृतिक सौंदर्यता है वो हमें यहाँ पर आके ही महसूस हुई है। जिस तरह से यहाँ पे सुंदर सा डेकोरेशन किया गया है, जिस तरह से अयोध्या नगरी को सजाया गया है दीपों से, कल दीपोत्सव मनाया गया था यहाँ पे सरयू नदी में, और श्री राम मंदिर में भी बहुत बहुत प्रसन्नता और उल्लास के साथ यहाँ पे धूमधाम से राम जी का स्वागत किया गया। उनका राज तिलक हुआ है और हम यही चाहते हैं कि श्री राम की कृपा सदैव सर्वदा सब पे भक्तों पे बनी रहे। जय श्री राम।
ಶ್ರೀರಾಮ ರಾಮ ರಮೇತಿ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಎನ್ನುವ ಬೀಜ ಮಂತ್ರವನ್ನು ದೇವರಲ್ಲಿ ದೇವನಾದ ಶಿವನು ಪಾರ್ವತಿ ದೇವಿಗೆ ಈ ಒಂದು ಮಂತ್ರ ಬೀಜವನ್ನು ಸ್ಫುಟಿಸಿದರೆ, ಅಂದರೆ ಪ್ರಭು ಶ್ರೀರಾಮಚಂದ್ರರ ನಾಮವನ್ನು ಸ್ಮರಣೆ ಮಾತ್ರದಲ್ಲಿ ಎಲ್ಲವನ್ನು ನೀಡುತ್ತಾರೆ. ಸಹಸ್ರನಾಮಗಳನ್ನು ಕೊಂಡಾಡಿದರೆ ಪಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾ, ನನ್ನ ಪ್ರೀತಿಯ ವೀಕ್ಷಕರೇ, ನಾವು ಇಂದು ಪ್ರಭು ಶ್ರೀರಾಮಚಂದ್ರನ ಮದುವೆ ಮುಗಿಸಿಕೊಂಡು ಇವಾಗ ಅಯೋಧ್ಯೆ ನಗರಕ್ಕೆ ಕರೆದುಕೊಂಡು ಬಂದು ಅವರಿಗೆ ಆ ಒಂದು ಸ್ಥಾನದಲ್ಲಿ ಕೂರಿಸಿ ಅವರ ಪಟ್ಟಾಭಿಷೇಕವಾಯಿತು. ದಶರಥ ಮಹಾರಾಜರ ಕುಟುಂಬ ಸಂತೃಪ್ತಿಯಾಗಿತ್ತು, ಲೋಕವೇ ಸಂತೋಷಮಯವಾಗಿತ್ತು. ಪ್ರಭು ಶ್ರೀರಾಮಚಂದ್ರರು ಯಾವ ಮಹತ್ತರಾದ ಕಾರ್ಯಕ್ಕೆ ಬಂದಿದ್ರಲ್ಲ, ಆ ಕಾರ್ಯಕ್ಕೆ ಹೊರಡ್ತಾರೆ. ಪ್ರತಿಯೊಬ್ಬರು ನಿಮಿತ್ತ ಮಾತ್ರ. ಇಲ್ಲಿ ಯಾರು ಪ್ರಭು ಶ್ರೀರಾಮಚಂದ್ರನ ಕಾಡಿ ಕಳ್ಸೋದಕ್ಕೆ ಕೈಕೇಯಿ ಆಗಿರ್ಬೋದು, ಅವ್ರ ಜೊತೆ ಇರ್ತಕ್ಕಂಥ ಮಂಥರೆ ಆಗಿರ್ಬೋದು, ಯಾವುದೇ ರೀತಿ ಅವರು ಪಾತ್ರಧಾರಿಗಳಷ್ಟೇ. ಅದೆಲ್ಲ ಭಗವಂತನ ಲೀಲಾ ವಿನೋದ. ಅಲ್ಲಿ ಯಾರೂ ಕೆಟ್ಟವರಲ್ಲ. ಯಾಕೆಂದ್ರೆ ಭಗವಂತ ಬಂದಿರ್ತಕ್ಕಂಥ ಮಹತ್ತರವಾದ ಕಾರ್ಯಕ್ಕೆ ಭಗವಂತ ಹೊರಡ್ತಾರೆ. ಅವರಿಗೆ ಯಾವುದೇ ರೀತಿಯ ಆಸೆ ಇರಲ್ಲ. ನಾವೂ ಅಷ್ಟೇನೆ, ನಾವು ಬಂದಿರೋ ಕಾರ್ಯ ಮುಗಿಸ್ಕೊಂಡು ನಮ್ದು ಏನಿದೆಯೋ ಅದಕ್ಕೆ ಹೊರಡ್ಲೇಬೇಕಾಗತ್ತೆ. ಮೂಲ ಸ್ಥಾನ ನಮ್ಮ ಭೂಮಿ ಮೇಲಲ್ಲ, ಭಗವಂತನಡಿಗೆ ನಮ್ಮ ಪಾದ ಅಂತ ಹೇಳ್ತಾ, ಭಗವಂತನ ಮುಂದಿನ ದಾರಿ, ಮುಂದಿನ ಹೆಜ್ಜೆ, ಭಗವಂತ ಪಯಣ ಮಾಡಿರೋ ಎಲ್ಲಾ ಜಾಗಗಳನ್ನು ನಾವು ನಿಮಗೆ ತೋರಿಸ್ಬೇಕು, ನೀವು ನೋಡ್ಬೇಕು, ನೀವು ನಮ್ಮ ಜೊತೆ ಬರ್ಬೇಕು. ಬನ್ನಿ, ಹೀಗೆ ವಿಡಿಯೋಗಳನ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.